ನೋಡಿ, ಜಾತಿ ಗಣತಿ ವರದಿಯನ್ನ ಈಗ ಜಾರಿ ಮಾಡ್ತೀನಿ ಅನ್ನೋ ಮಾತನ್ನ ಸಿದ್ದರಾಮಯ್ಯನವರು ಯಾಕೆ ಹೇಳಿದ್ರು? ನೋಡಿ, ಆ ಇಶ್ಯೂನೇ ಇರಲಿಲ್ಲ, ಆ ವಿಷಯನೇ ಇರಲಿಲ್ಲ. ಸಿ, ಇದ್ದಕ್ಕಿದ್ದ ಹಾಗೆ ಜಾತಿ ಗಣತಿ ವಿಷಯ ತಗೊಂಡ್ರು. ಸುಮ್ಮನೆ ಹೇಳಿದ್ದಾರೆ ಅನ್ಕೋಬಿಡಿ. ಸಿದ್ದರಾಮಯ್ಯನವರು ಸುಮ್ಮನೆ ಇಂಥ ಹೇಳಿಕೆಯನ್ನು ಕೊಟ್ಟಿಲ್ಲ. ಈ ಹೇಳಿಕೆಯ ಹಿಂದೆ ಹಲವು ಕಾರಣಗಳಿವೆ, ಒಂದಲ್ಲ. ಹಲವು ಟಾರ್ಗೆಟ್ಗಳಿವೆ, ಒಂದಲ್ಲ. ಹಲವು ನಾಯಕರನ್ನ ಗುರಿ ಮಾಡಿಕೊಂಡಿದ್ದಾರೆ, ಒಬ್ಬಿಬ್ಬರಲ್ಲ. ಸೊ ಯಾರು ಸಿದ್ದರಾಮಯ್ಯನವರ ಗುರಿ? ಯಾರು ಯಾರು ಅವರ ಟಾರ್ಗೆಟ್? ಯಾರು? ಕಾರಣಗಳು ಏನೇನು? ಸಿದ್ದರಾಮಯ್ಯನವರು ಈಗ ಜಾತಿ ಗಣತಿಯನ್ನ ಜಾರಿ ಮಾಡ್ತೀನಿ ಅಂತ ಹೇಳೋದ್ರ ಹಿಂದಿನ ಕಾರಣ ಏನು, ಉದ್ದೇಶ ಏನು? ಎಸ್, ಆ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಏನ್ ಮಾತನಾಡಿದ್ರು ಕೂಡ ಅದರಲ್ಲೊಂದು ಪೊಲಿಟಿಕಲ್ ಕ್ಯಾಲ್ಕುಲೇಷನ್ ಇರುತ್ತೆ, ಸುಮ್ಮನೆ ಮಾತಾಡೋದಿಲ್ಲ ಅವರು. ಅದರಲ್ಲೂ ಕೂಡ ಇಂತಹ ಸಂಕಷ್ಟದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಸುಮ್ ಸುಮ್ಮನೆ ಏನೋ ಹೇಳೋದಿಲ್ಲ. ಅದರಲ್ಲೂ ಜಾತಿ ಗಣತಿಯಂತಹ ವಿಚಾರದ ಬಗ್ಗೆ ಮಾತನಾಡುವಾಗ ಬಹಳಷ್ಟು ಲೆಕ್ಕಾಚಾರ ಹಾಕಂಡೇ ಮಾತಾಡಿದ್ದಾರೆ. ಏನು ಅವ್ರ ಲೆಕ್ಕಾಚಾರ? ನೋಡಿ, ಅವ್ರ ಲೆಕ್ಕಾಚಾರ ಇಷ್ಟೇ. ಸಿದ್ದರಾಮಯ್ಯವ್ರ ಕ್ಯಾಲ್ಕುಲೇಷನ್ ಏನಪ್ಪಾ ಅಂದ್ರೆ, ನೋಡಿ, ಜಾತಿ ಗಣತಿಯನ್ನು ವಿರೋಧ ಮಾಡಿದವ್ರು ಯಾರು? ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದೊಳಗೆ ವಿರೋಧ ಮಾಡಿದವ್ರು ಯಾರು? ಈ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ನಡುವೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ರಲ್ಲ, ಆವಾಗಲೇ ಜಾತಿ ಗಣತಿ ಮಾಡಿಸಿದ್ದು. ಇನ್ಫ್ಯಾಕ್ಟ್ ಆವಾಗಲೇ ಅವ್ರು ಜಾರಿ ಮಾಡಬೇಕು ಅಂತ ಕೂಡ ಇದ್ರು. ಆದರೆ ಅದನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ಬಿಡಲಿಲ್ಲ, ಬ್ರೇಕ್ ಹಾಕಿದ್ರು. ಯಾರು ಹಾಕಿದ್ದು ಅವಾಗ ಬ್ರೇಕು? ಬೇರೆ ಯಾರೂ ಅಲ್ಲ, ಈಗ ಎ I C ಸಿಯ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರೇ ಬ್ರೇಕ್ ಹಾಕಿದ್ದು. ಆವಾಗ ಮಲ್ಲಿಕಾರ್ಜುನ ಖರ್ಗೆ ಅವರು ಬ್ರೇಕ್ ಹಾಕಿದ್ರು. ಸೊ ಈ ಬಾರಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದ ಕೂಡಲೇ ಡಿ ಕೆ ಶಿವಕುಮಾರ್ ಲೀಡ್ ತಗೊಂಡ್ರು. ಅವರ ಬೆನ್ನ ಹಿಂದೆ ಎಲ್ಲ ಮೂಲ ಕಾಂಗ್ರೆಸ್ಸಿಗರು ಇದ್ರು. ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ರು, ಬಿ ಕೆ ಹರಿಪ್ರಸಾದ್ ಅವರು ಇದ್ರು, ಪ್ರಿಯಾಂಕ್ ಖರ್ಗೆ ಇದ್ರು, ಬಹಳ ಜನ ಇದ್ರು ಬಿಡಿ. ಯಾರೆಲ್ಲ ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟಿದ್ದಾರೋ ಅವರೆಲ್ಲರೂ ಇದ್ರು. ಯಾಕೆ ಯಾಕೆ ಮೂಲ ಕಾಂಗ್ರೆಸ್ಸಿಗರೆಲ್ಲ ಈ ಜಾತಿ ಗಣತಿನ ಜಾರಿ ಮಾಡಬಾರ್ದು ಅನ್ನೋ ಉದ್ದೇಶ ಹೊಂದಿದ್ದಾರೆ? ಸಿದ್ದರಾಮಯ್ಯವರು ಜಾರಿ ಮಾಡಬೇಕು ಅನ್ನೋ ಉದ್ದೇಶ ಯಾಕೆ ಹೊಂದಿದ್ದಾರೆ? ಏನಿದೆ ಅವ್ರ ತಲೆಯಲ್ಲೇನಿದೆ, ಇವ್ರ ತಲೆಯಲ್ಲೇನಿದೆ? ನೋಡಿ, ಜಾತಿ ಗಣತಿ ವರದಿಯಲ್ಲಿ ಏನಿದೆ ಅಂತ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ಕಾರಣಕ್ಕಾಗಿ ಮೂಲ ಕಾಂಗ್ರೆಸ್ಸಿಗರೆಲ್ಲ, ಅದರಲ್ಲೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಡಿ ಕೆ ಶಿವಕುಮಾರ್ ಅವರು, ಇಂಥವರೇ ವಿರೋಧ ಯಾಕೆ ಮಾಡ್ತಾರೆ ಅಂತ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ನಾ ಅದನ್ನೇ ಹೇಳ್ತೇನೆ ನಿಮ್ಗೀಗ. ಹಾಗಾದ್ರೆ ಏನಿದೆ ಜಾತಿ ಗಣತಿ ವರದಿಯಲ್ಲಿ? ನೋಡಿ, ಜಾತಿ ಗಣತಿ ವರದಿಯಲ್ಲಿ ಆ ಅಂಕಿ ಅಂಶಗಳನ್ನ ನೀವು ನೋಡಬೇಕು. ಆ ಅಂಕಿ ಅಂಶಗಳಿದೆಯಲ್ಲ, ಅದೇ ಸಾಕು ಯಾವ ಕಾರಣಕ್ಕಾಗಿ ಇವರೆಲ್ಲ ವಿರೋಧ ಮಾಡ್ತಿದ್ದಾರೆ ಅಂತ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ನೋಡಿ, ಜಾತಿ ಗಣತಿ ವರದಿ ಏನು ಸಿದ್ದರಾಮಯ್ಯವರು ಮಾಡಿಸಿದ್ರು, ಅದರ ಪ್ರಕಾರ ರಾಜ್ಯದಲ್ಲಿ ಅತಿ ದೊಡ್ಡ ಸಂಖ್ಯೆಯಲ್ಲಿ ಇರೋದು ಯಾರಪ್ಪ ಅಂದ್ರೆ ಹಿಂದುಳಿದ ವರ್ಗದವರು ಅಂತ ಇದೆ. ಎಷ್ಟಿದ್ದಾರೆ ಅಂತ ಇದೆ ಈ ವರದಿಯಲ್ಲಿ? ಹಿಂದುಳಿದ ವರ್ಗದವರು ಕರ್ನಾಟಕ ರಾಜ್ಯದಲ್ಲಿ ಒಂದು ಪಾಯಿಂಟ್ ಒಂದು ಸೊನ್ನೆ ಕೋಟಿ, ಅಂದ್ರೆ ಒಂದು ಕೋಟಿ ಹತ್ತು ಲಕ್ಷ ಜನ ಹಿಂದುಳಿದ ವರ್ಗ, ಅಂದ್ರೆ ಟೂ ಎ ಈ ಪ್ರವರ್ಗಗಳೆಲ್ಲ ಬರ್ತಲ್ಲ ಅವರೆಲ್ಲ ಇದ್ದಾರೆ ಅಂತ ಹೇಳಿ. ಇನ್ನು ಆ ಹಿಂದುಳಿದ ವರ್ಗಗಳಲ್ಲೇ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅವರೆಷ್ಟಿದ್ದಾರೆ ಅಂದ್ರೆ ಸುಮಾರು ಅರವತ್ತು ಲಕ್ಷದಷ್ಟಿದ್ದಾರೆ. ಒಂದು ಪಾಯಿಂಟ್ ಒಂದು ಸೊನ್ನೆ ಕೋಟಿ ಹಿಂದುಳಿದ ವರ್ಗ, ಹಾಗೆ ಒ ಬಿ ಸಿ ಅರವತ್ತು ಲಕ್ಷ. ಅಲ್ಲಿಗೆ ಟೋಟಲ್ ಆಗಿ ಹಿಂದುಳಿದ ವರ್ಗ ಅಂತ ತಗೊಂಡ್ರೆ ನಿಮ್ಗೆ ಅಲ್ಲೇ ಒಂದು ಕೋಟಿ ಎಪ್ಪತ್ತು ಲಕ್ಷ ಜನ ಅಂತ ಆಗೋಯ್ತು. ಇನ್ನು ಎರಡನೇ ಸ್ಥಾನದಲ್ಲಿರೋದು ಯಾರಪ್ಪ ಅಂದ್ರೆ ಅದು ದಲಿತ ಸಮುದಾಯ. ಅದರಲ್ಲಿ ಶೆಡ್ಯೂಲ್ಡ್ ಕ್ಯಾಸ್ಟ್ ಎಸ್ ಸಿ ಎಷ್ಟಿದಾರಪ್ಪ ಅಂದ್ರೆ ಒಂದು ಪಾಯಿಂಟ್ ಸೊನ್ನೆ ಆರು ಕೋಟಿ, ಅಂದ್ರೆ ಒಂದು ಕೋಟಿ ಆರು ಲಕ್ಷ ಜನ ಶೆಡ್ಯೂಲ್ಡ್ ಕ್ಯಾಸ್ಟ್ ಎಸ್ ಸಿ ಸಮುದಾಯದವರು ಇದ್ದಾರೆ ಅಂತ ಇದೆ. ಇನ್ನು ಎಸ್ ಟಿ ಶೆಡ್ಯೂಲ್ಡ್ ಟ್ರೈಬ್ ಎಷ್ಟಿದಾರಪ್ಪ ಅಂದ್ರೆ ನಲವತ್ತು ಲಕ್ಷ ಇದ್ದಾರೆ. ಅಲ್ಲಿಗೆ ಟೋಟಲ್ ದಲಿತ ಸಮುದಾಯದವರು ಒಂದು ಕೋಟಿ ನಲವತ್ತಾರು ಲಕ್ಷ ಜನರು ಇದ್ದಾರೆ ಅನ್ನುವಂಥದ್ದು ಈ ವರದಿಯಲ್ಲಿದೆ. ಇನ್ನು ಮೂರನೇ ಸ್ಥಾನದಲ್ಲಿರೋದು ಯಾರಪ್ಪ ಅಂದ್ರೆ ಅಲ್ಪಸಂಖ್ಯಾತರು. ಎಷ್ಟಿದ್ದಾರೆ ಅವರು ಅಂದ್ರೆ ಎಂಬತ್ತು ಲಕ್ಷ ಜನರಿದ್ದಾರೆ ಅನ್ನೋದು ಈ ಅಂಕಿಅಂಶಗಳಲ್ಲಿದೆ. ಅಲ್ಲಿಗೆ ನಿಮಗೆ ಬರೀ ಅಹಿಂದ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ವರ್ಗದವರೇ ಸುಮಾರು ಮೂರು ಕೋಟಿ ತೊಂಬತ್ತಾರು ಲಕ್ಷ, ಹತ್ತತ್ರ ನಾಲ್ಕು ಕೋಟಿ ಜನ ಅಹಿಂದ ವರ್ಗದವರು ಕರ್ನಾಟಕದಲ್ಲಿದ್ದಾರೆ. ಹೆಚ್ಚು ಕಡಿಮೆ ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಅವರೇ ಇರೋದು ಅಂತೇಳಿ ಈ ರಿಪೋರ್ಟಲ್ಲಿ ಇದೆ. ಸಿದ್ದರಾಮಯ್ಯನವ್ರ ಬ್ರ್ಯಾಂಡ್ ಏನು? ಅಹಿಂದ. ಹೀಗಾಗಿ ಕರ್ನಾಟಕದಲ್ಲಿ ಅಹಿಂದ ವರ್ಗಗಳೇ ಅತಿ ದೊಡ್ಡ ಸಂಖ್ಯೆಯಲ್ಲಿದೆ ಅನ್ನುವ ಮೂಲಕ ಆ ವರದಿಯನ್ನ ಬಿಡುಗಡೆ ಮಾಡುವ ಮೂಲಕ ತಾನು ಅಹಿಂದ ವರ್ಗದ ಚಾಂಪಿಯನ್, ಅಹಿಂದ ವರ್ಗದ ಪರವಾಗಿ ನಾನು ಮಾಡಿದಂಥ ವರದಿ ಬಂದಿದೆ ಅನ್ನೋದನ್ನ ಕ್ರೆಡಿಟ್ ತಗೊಳ್ಳೋದು ಸಿದ್ದರಾಮಯ್ಯನವ್ರ ಕ್ಯಾಲ್ಕುಲೇಷನ್. ಆದರೆ ಮೂಲ ಕಾಂಗ್ರೆಸ್ಸಿಗರಿಗೆ ಅದು ಬೇಕಾಗಿಲ್ಲ. ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ವರ್ಗಗಳ ನಾಯಕ ಅಂತ ಆಗೋದು ಅವ್ರಿಗೆ ಬೇಕಾಗಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಬೇಕಾಗಿಲ್ಲ, ಡಿ ಕೆ ಶಿವಕುಮಾರ್ ಅವ್ರಿಗೆ ಬೇಕಾಗಿಲ್ಲ, ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಉಳಿದ ಸಮುದಾಯಗಳು ಎಷ್ಟೆಷ್ಟಿದೆ ಅಂತ ಹೇಳಿದ್ದಾರೆ ಆ ವರದಿಯಲ್ಲಿ. ಸಿ ಲಿಂಗಾಯತರು ಅರವತ್ತು ಲಕ್ಷ ಇದ್ದಾರೆ ಅಂತ ಇದೆ ಆ ವರದಿಯಲ್ಲಿ, ಒಕ್ಕಲಿಗರ ಸಂಖ್ಯೆ ಐವತ್ತು ಲಕ್ಷ ಇದೆ ಅಂತ ಹೇಳಿ ಇದೆ ಆ ವರದಿಯಲ್ಲಿ. ಇನ್ನು ಇತರರು ಅರವತ್ತು ಲಕ್ಷದಷ್ಟಿದ್ದಾರೆ, ಬ್ರಾಹ್ಮಣರು ಹದಿನೇಳು ಲಕ್ಷ ಇದ್ದಾರೆ ಕರ್ನಾಟಕದಲ್ಲಿ ಅಂತೇಳಿ ಈ ವರದಿ ಕೊಟ್ಟಿದೆ. ಇವರೆಲ್ಲರದ್ದು ಲೆಕ್ಕ ಹಾಕಿದ್ರೆ ಲಿಂಗಾಯತ, ಒಕ್ಕಲಿಗ, ಬ್ರಾಹ್ಮಣ, ಇತರರು ಎಲ್ಲ ಸೇರಿದ್ರು ಕೂಡ ಒಂದು ಪಾಯಿಂಟ್ ಎಂಟು ಏಳು ಕೋಟಿ, ಅಂದ್ರೆ ಒಂದು ಕೋಟಿ ಎಂಬತ್ತೇಳು ಲಕ್ಷ ಜನ ಇದ್ದಾರೆ ಅಂತ ಹೇಳಿ. ಅಂದ್ರೆ ಇವರೆಲ್ಲರದ್ದು ಸೇರಿದ್ರೆ ಒಂದು ಕೋಟಿ ಎಂಬತ್ತೇಳು ಲಕ್ಷ. ನೀವು ಬರೀ ಹಿಂದುಳಿದ ವರ್ಗದವ್ರದ್ದೇ ಲೆಕ್ಕಕ್ಕೆ ತಗೊಂಡ್ರೆ ಅವರೇ ನಿಮಗೆ ಒಂದು ಕೋಟಿ ಎಪ್ಪತ್ತು ಲಕ್ಷ ಅಂತ ಹೇಳಿ ಈ ರಿಪೋರ್ಟಲ್ಲಿ ಇದೆ. ಸಿ ಹೀಗಿರುವಾಗ ಅಂಕಿಅಂಶ ಅದು ಹೇಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೋಗ್ತಾರೆ, ಅದು ಹೇಗೆ ಡಿ ಕೆ ಶಿವಕುಮಾರ್ ಹೋಗ್ತಾರೆ ನೋಡಿ. ಕಳೆದ ಬಾರಿ ಕಾಂಗ್ರೆಸ್ ಹೈಕಮಾಂಡ್ ಜಾತಿ ಗಣತಿಯನ್ನ ಜಾರಿ ಮಾಡಬೇಕು ಅನ್ನೋ ನಿಲುವಲ್ಲಿ ಇರಲಿಲ್ಲ. ಆದರೆ ಕಳೆದ ಲೋಕಸಭಾ ಚುನಾವಣೆಗೂ ಮೊದಲು ಅವರು ಆ ನಿಲುವಿಗೆ ಬಂದರು. ಈವನ್ ಅವರ ಪ್ರಣಾಳಿಕೆಯಲ್ಲೂ ಇತ್ತು. ಹೀಗಾಗಿ ಈಗ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅದನ್ನ.
ಬಟ್ ಡಿ ಕೆ ಶಿವಕುಮಾರ್ ಈ ಬಾರಿ ವಿರೋಧಿಸುವಂತ ವ್ಯಕ್ತಿಯಾಗಿ ಮುನ್ನೆಲೆಯಲ್ಲಿ ನಿಂತವ್ರು ಅವರು. ಅವ್ರ ಹಿಂದೆ ಇವರೆಲ್ಲ ನಿಂತರು, ಬಿ ಕೆ ಹರಿಪ್ರಸಾದ್, ಖರ್ಗೆ, ಮತ್ತೊಬ್ರು ಮಗದೊಬ್ರು ಎಲ್ಲ ನಿಂತರು. ಸಿ ಡಿ ಕೆ ಶಿವಕುಮಾರ್ ಯಾವ ಹಂತಕ್ಕೆ ಹೋದ್ರು ಅಂದ್ರೆ, ಒಕ್ಕಲಿಗರ ಸಂಘದಿಂದ ಒಂದು ರೆಸೊಲ್ಯೂಷನ್ನೇ ಮಾಡಿಸ್ಬಿಟ್ರು. ಆ ರೆಸೊಲ್ಯೂಷನ್ ಬಹಳ ವಿವರವಾಗಿತ್ತು. ಆ ರೆಸೊಲ್ಯೂಷನ್ಲಿ ಅವ್ರು ಒಂದೆರಡು ವಿಚಾರ ಹೇಳಿರಲಿಲ್ಲ. ಇದು ಅವೈಜ್ಞಾನಿಕವಾದಂಥ ವರದಿ, ಬರೀ ನಲವತ್ತು ಪರ್ಸೆಂಟ್ ಮನೆಗೆ ಮಾತ್ರ ಹೋಗಿ ಮಾಡಿರುವಂಥ ವರದಿ, ಎಲ್ಲ ಮನೆಗಳನ್ನು ಕೂಡ ತಲುಪಿಲ್ಲ, ಇದು ಅನ್ಸೈಂಟಿಫಿಕ್, ಮತ್ತೆ ಮಾಡಿಸಿ ಅಂತೆಲ್ಲ ಅದರಲ್ಲಿ ಸುದೀರ್ಘವಾಗಿ ಬರೆದಿದ್ರು ಬಿಡಿ. ಡಿ ಕೆ ಶಿವಕುಮಾರ್ ಸ್ವತಃ ಸೈನ್ ಮಾಡಿದ್ರು ಅದಕ್ಕೆ. ಸೊ ಈ ರೀತಿ ಅವರೆಲ್ಲ ವಿರೋಧ ಮಾಡಿದ್ರು. ಅದೇನೇ ಆದರೂ ಕೂಡ ಸಿದ್ದರಾಮಯ್ಯನವರು ಸಿ ಮೂಲ ಕಾಂಗ್ರೆಸ್ಸಿಗರು ಎಲ್ಲರೂ ವಿರೋಧ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಅದನ್ನ ಜಾರಿ ಮಾಡದೆ ಸುಮ್ಮನಿದ್ರು. ಅವರಿಗೇನು ಹೈಕಮಾಂಡ್ನಿಂದ ಅಡ್ಡಿ ಇರಲಿಲ್ಲ. ಹೈಕಮಾಂಡ್ ಜಾತಿಗಣತಿಯ ಪರವಾಗಿಯೇ ಇದೆ. ರಾಹುಲ್ ಗಾಂಧಿ ಪದೇ ಪದೇ ಈ ಜಾತಿಗಣತಿ ವಿಚಾರವನ್ನು ಪ್ರಸ್ತಾವ ಮಾಡ್ತಾನೆ ಇರ್ತಾರೆ, ಸಂಸತ್ತಿನ ಒಳಗೂ ಹೊರಗೂ. ಹೀಗಾಗಿ ಈಗ ಸಿದ್ದರಾಮಯ್ಯನವರು ಈ ಸಂಕಷ್ಟದ ಸಂದರ್ಭದಲ್ಲಿ, ಮೂಡ ಹಗರಣವನ್ನು ಮುನ್ನೆಲೆಗೆ ತಂದಿರುವ ಸಂದರ್ಭದಲ್ಲಿ ಸಹಜವಾಗಿ ಜಾತಿಗಣತಿ ಅಸ್ತ್ರವನ್ನು ಪ್ರಯೋಗಿಸುವ ಮೂಲಕ ಮೂಲ ಕಾಂಗ್ರೆಸ್ಸಿಗರ ಬುಡಕ್ಕೆ ಬಿಸಿ ನೀರನ್ನ ತರುವ ಸೂಚನೆಯನ್ನ ನೀಡಿದ್ದಾರೆ. ಏನ್ ಮೂಲ ಕಾಂಗ್ರೆಸ್ಸಿಗರೆಲ್ಲ ಒಟ್ಟಾಗಿ ಸಿದ್ದರಾಮಯ್ಯನವ್ರನ್ನ ಇಳಿಸೋ ಪ್ಲಾನ್ ನಡೀತಾ ಇದೆ ಅಂತ ಅವ್ರಿಗೆ ಯಾವಾಗ ಗೊತ್ತಾಯ್ತಲ್ಲ, ಆವಾಗ್ಲೇ ಈ ಇಶ್ಯೂನ ಹೊರಗೆ ತಂದಿದ್ದಾರೆ. ಸಿದ್ದರಾಮಯ್ಯನವರ ಈ ತಂತ್ರಗಾರಿಕೆ ಅವರಿಗೆ ಫಲ ಕೊಡುತ್ತಾ, ಅವರ ಕುರ್ಚಿಯನ್ನ ಉಳಿಸಿಕೊಳ್ಳಲಿಕ್ಕೆ ಸಹಾಯ ಮಾಡುತ್ತಾ, ಅಥವಾ ಈ ನಡೆಯಿಂದ ಮತ್ತಷ್ಟು ಪೆಟ್ಟನ್ನ ತಿಂತಾರಾ, ರಾಜಕೀಯವಾಗಿ ಹೊಡೆತ ಆಗುತ್ತಾ, ಏನಾಗಬಹುದು? ನಿಮ್ಮ ಪ್ರಕಾರ ಜಾತಿಗಣತಿ ಜಾರಿ ಆಗ್ಬೇಕಾ ಆಗ್ಬಾರ್ದಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.